ಸ್ನೇಹಿತರೆ ನಮಸ್ಕಾರ. ಮಧುಮಾಲಾಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಆಪರೇಷನ್ ವಿಸ್ಮಯ ಪತ್ತೇದಾರಿ ಕಥೆಯ ಮುಂದಿನ ಸಂಚಿಕೆಯನ್ನು ಪ್ರಾರಂಭಿಸೋಣ. ಸಂಚಿಕೆ 41. ಭೈರವನ ಶವ ಪರೀಕ್ಷೆಯ ವರದಿಯ ಆಧಾರದ ಮೇಲೆ ಸೌಗಂಧಿಕಾದೇವಿ ಹಾಗೂ ಭೈರವನ ಸಾವಿನ ಹಿಂದಿರುವ ವ್ಯಕ್ತಿ ಒಬ್ಬನೇ ಇರಬಹುದು ಅನ್ನೋ ತೀರ್ಮಾನಕ್ಕೆ ಬಂದಿದ್ದ ಸಾಮ್ರಾಟ್ ಅದ್ವೈತ್ ಹಾಗೂ ಭಾರ್ಗವಿಯನ್ನ ಪೊಲೀಸ್ ಠಾಣೆಗೆ ಕರೆಸಿ ಅವರಿಗೂ ಎಲ್ಲ ವಿಷಯವನ್ನ ತಿಳಿಸಿದ್ದ. ಸಾಮ್ರಾಟ್ ಹೇಳಿದ ಮಾತುಗಳಿಂದ ಕಕ್ಕಾಬಿಕ್ಕಿಯಾದ ಅದ್ವೈತ್, ಇನ್ಸ್ಪೆಕ್ಟರ್, ನೀವು ಹೇಳ್ತಿರೋದೆಲ್ಲ ನಿಜಾನಾ? ನಮಗೆ ಈಗಲೂ ಇದನ್ನೆಲ್ಲ ನಂಬೋದಕ್ಕೆ ಆಗ್ತಿಲ್ಲ. ನಮ್ಮ ಫ್ಯಾಮಿಲಿಯ ಸದಸ್ಯರನ್ನ ಕೊಲೆ ಮಾಡುವಷ್ಟು ದ್ವೇಷ ಇರೋ ಆ ವ್ಯಕ್ತಿಯಾದರೂ ಯಾರಿರ್ಬೋದು? ಆತನಿಗೆ ನಮ್ಮ ಕುಟುಂಬದ ಮೇಲೆ ಯಾಕೆ ಅಷ್ಟು ದ್ವೇಷ? ಆ ಪಾಪಿ ಯಾರೇ ಆಗಿದ್ರೂ ಸರಿ, ಅವನು ಸಿಕ್ಕ ಮರುಕ್ಷಣವೇ ನನ್ನ ಕೈಯಿಂದಾನೇ ಅವನ ಸಾವಾಗಿರುತ್ತೆ ಅಂತ ಉದ್ವೇಗದಿಂದ ಹೇಳಿದ್ದ. ಆತನ ಕಣ್ಣುಗಳಲ್ಲಿದ್ದ ಕೋಪದ ಉರಿ ಎದುರಿನಲ್ಲಿ ಇದ್ದವರನ್ನ ಕೂಡ ಸುಟ್ಟು ಬೂದಿ ಮಾಡುವಂತಿತ್ತು. ಆತನನ್ನ ಸಮಾಧಾನಪಡಿಸಿದ ಸಾಮ್ರಾಟ್, ಮಿಸ್ಟರ್ ಅದ್ವೈತ್, ನೀವು ಇಷ್ಟೊಂದು ಎಕ್ಸೈಟ್ ಆಗಬೇಡಿ, ಕೋಪ ಮಾಡ್ಕೋಬೇಡಿ ಅಂತ ನಿಮಗೆ ಎಷ್ಟು ಬಾರಿ ಹೇಳಿದ್ದೀನಿ. Please control your self. ನಿಮ್ಮ ಕೋಪವನ್ನು ನಿಮ್ಮ ಹಿಡಿತದಲ್ಲಿಟ್ಕೊಳ್ಳಿ. ನಾನು ಹೇಳಿದ್ನಲ್ಲ, ಕೊಲೆಗಾರನನ್ನು ಹಿಡಿದು ನಿಮ್ಮ ಕುಟುಂಬದವರ ಸಾವಿಗೆ ನ್ಯಾಯ ಒದಗಿಸುವ ಜವಾಬ್ದಾರಿ ನನ್ನದು ಅಂತ ಎನ್ನುತ್ತಿದ್ದವನ ದೃಷ್ಟಿ ನೇರವಾಗಿ ಇನ್ನೂ ಆಘಾತದಲ್ಲಿ ಕುಳಿತಿದ್ದ ಭಾರ್ಗವಿ ಕಡೆಗೆ ಹರಿದಿತ್ತು. ಆಕೆಯ ವರ್ತನೆಯಿಂದ ಆಶ್ಚರ್ಯಗೊಂಡವನು, ಅರೆ ಭಾರ್ಗವಿ ಮೇಡಮ್, ಏನಾಯ್ತು ನಿಮಗೆ? ಯಾಕೆ ಇಷ್ಟೊಂದು ಬೆವರ್ತಿದ್ದೀರಾ? I know, ನಾನು ಹೇಳಿದ ವಿಷಯ ಕೇಳಿ ನಿಮಗೆ ಎಷ್ಟು ಆಘಾತ ಆಗಿದೆ ಅಂತ. ಹಾಗಂತ ನೀವು ಇಷ್ಟೊಂದು ವೀಕ್ ಆದರೆ ಹೇಗೆ ಅಂತ ಹೇಳ್ತಿದ್ದ ಹಾಗೆ ಆಕೆಯ ಭುಜದ ಮೇಲೆ ಕೈ ಇರಿಸಿದ ಅದ್ವೈತ್, ಭಾರ್ಗವಿ ಸಮಾಧಾನ ಮಾಡ್ಕೋ, ಇನ್ಸ್ಪೆಕ್ಟರ್ ಹೇಳಿದ್ದಾರಲ್ಲ, ನಮ್ಮ ಕುಟುಂಬಕ್ಕೆ ಆದ ಅನ್ಯಾಯಕ್ಕೆ ಅವರು ಖಂಡಿತ ನ್ಯಾಯ ಕೊಡಿಸ್ತಾರೆ ಅಂತ ಹೇಳ್ದ. ನಂತರ ಸಾಮ್ರಾಟ್ ಕಡೆಗೆ ತಿರುಗಿದವನು, ಇನ್ಸ್ಪೆಕ್ಟರ್, ಇವಳಂತೂ ಹೀಗೇನೆ ಎಲ್ಲ ವಿಷಯಕ್ಕೂ ತುಂಬ ತಲೆ ಕೆಡಿಸ್ಕೊತಾಳೆ. ನಮ್ಮ ಕುಟುಂಬದಲ್ಲಿ ಒಂದಾದ ಮೇಲೊಂದು ಅನಾಹುತಗಳು ನಡೀತಾನೇ ಇದೆಯಲ್ಲ, ಈ ಎಲ್ಲ ಘಟನೆಗಳು ಇವಳ ಮನಸ್ಸಿನ ಮೇಲೆ ತುಂಬ ಪರಿಣಾಮ ಬೀರಿದೆ. ನಿನ್ನೆ ಕೂಡ ನಮ್ಮ ಭೈರವನ ವಿಷಯ ಕೇಳಿ ಕುಸಿದೇ ಹೋಗಿದ್ಲು. ಒಮ್ಮೊಮ್ಮೆಯಂತೂ ಇವಳನ್ನು ಹೇಗೆ ಸಮಾಧಾನ ಮಾಡೋದು ಅಂತಲೇ ನನಗೆ ತಿಳಿಯೋದಿಲ್ಲ. ಇನ್ಸ್ಪೆಕ್ಟರ್, ಈಗ ನಡೆದಿರೋ ಘಟನೆಗಳನ್ನೆಲ್ಲ ನೋಡ್ತಿದ್ರೆ ನನಗ್ಯಾಕೋ ಇದೆಲ್ಲ ಇಲ್ಲಿಗೆ ಮುಗೀತು ಅಂತ ಅನಿಸ್ತಿಲ್ಲ. ಇನ್ನು ಮುಂದೇನು ದೊಡ್ಡ ಗಂಡಾಂತರ ಕಾದಿದೆಯೇನೋ ಅಂತ ನನ್ನ ಮನಸ್ಸಿಗೆ ಬಲವಾಗಿ ಅನಿಸ್ತಿದೆ ಅಂತ ಹೇಳ್ತಿದ್ದಂತೆ ಚಹಾ ತರಲು ಹೊರ ಹೋಗಿದ್ದ ಕಾನ್ಸ್ಟೇಬಲ್ ಗೋವಿಂದ್ 3 ಲೋಟ ಚಹಾ ಹಿಡಿದು ಒಳಗೆ ಬಂದ. ಕಾನ್ಸ್ಟೇಬಲ್ ಕೈಯಿಂದ ಚಹಾ ಪಡೆದ ಸಾಮ್ರಾಟ್ ಅದನ್ನು ತನ್ನ ಎದುರಿನಲ್ಲಿದ್ದ ಮೇಜಿನ ಮೇಲಿರಿಸಿ, ಮಿಸ್ಟರ್ ಅದ್ವೈತ್, ನೀವು ಮೊದಲು ನೆಗೆಟಿವ್ ಆಗಿ ಯೋಚನೆ ಮಾಡೋದನ್ನು ಬಿಡಿ. ಮುಂದೆ ಯಾವ ಗಂಡಾಂತರವೂ ಆಗೋದಿಲ್ಲ. ನನ್ನ ನಂಬಿ, ಎಲ್ಲನೂ ಒಳ್ಳೇದೇ ಆಗುತ್ತೆ. ತಗೊಳ್ಳಿ, ಮೊದಲು ಈ ಟೀ ಕುಡೀರಿ ಅಂತ ಹೇಳ್ತಾ 2 ಲೋಟ ಚಹಾವನ್ನ ಅದ್ವೈತ್ ಕೈಗೆ ಕೊಟ್ಟ. ಅದ್ವೈತ್ ಚಹಾ ತೆಗೆದುಕೊಳ್ಳಲು ಕೈ ಚಾಚುತ್ತಿದ್ದಂತೆ ಭಾರ್ಗವಿ ತಕ್ಷಣ, ಇಲ್ಲ, ನನಗೆ ಟೀ ಬೇಡ, ನನ್ಗೆ ಯಾಕೋ ಮನ್ಸು ಸರಿ ಇಲ್ಲ ಅಂತ ಅಂದ್ಲು. ನೋಡಿ ಮೇಡಮ್, ನಾನು ಈಗ ತಾನೇ ಹೇಳ್ದೆ ಅಲ್ವಾ ಎಲ್ಲ ಒಳ್ಳೇದೇ ಆಗುತ್ತೆ ಅಂತ, ಮತ್ ಯಾಕೆ ಇನ್ನೂ ಟೆನ್ಷನ್ನಲ್ಲಿದ್ದೀರಾ, ಪ್ಲೀಸ್ have it ಅಂತ ಹೇಳ್ತಾ ತಾನೇ ಆಕೆಗೆ ಚಹಾ ಕೊಡೋದಕ್ಕೆ ಮುಂದಾದ. ಅದನ್ನ ತಿರಸ್ಕರಿಸಿದ ಭಾರ್ಗವಿ, ಪ್ಲೀಸ್ ಇನ್ಸ್ಪೆಕ್ಟರ್, ನಂಗೆ ಬೇಡ, if you don't mind ನಂಗೆ ಒಂದ್ ಲೋಟ ನೀರ್ ಸಿಗ್ಬೋದಾ ಅಂತ ಕೇಳಿದಾಗ, ಓಎಸ್, ಅದಕ್ಕೇನಂತೆ, ತಗೊಳ್ಳಿ ಅಂತ ಹೇಳಿದ ಸಾಮ್ರಾಟ್ ತನ್ನ ಮೇಜಿನ ಮೇಲೆ ಇರಿಸಿದ ಗಾಜಿನ ಲೋಟದಲ್ಲಿದ್ದ ನೀರನ್ನ ಭಾರ್ಗವಿ ಕೈಗೆ ಕೊಟ್ಟ. ಸಾಮ್ರಾಟ್ನ ಕೈಯಿಂದ ನೀರನ್ನ ಪಡೆದ ಭಾರ್ಗವಿ ಅಷ್ಟೂ ನೀರನ್ನು ಒಂದೇ ಉಸಿರಿನಲ್ಲಿ ಘಟಘಟನೆ ಗಂಟಲಲ್ಲಿ ಇಳಿಸಿದವಳು ಒಡನೆಯೇ ಕುರ್ಚಿಯಿಂದ ಎದ್ದು ಅದ್ವೈತ್ನ ಬಳಿ, ರೀ, ನನಗೆ ಇಲ್ಲಿ ಕೂತ್ಕೊಳ್ಳೋದಕ್ಕಾಗ್ತಾ ಇಲ್ಲ, ಉಸಿರು ಕಟ್ಟಿದ ಹಾಗೆ ಆಗ್ತಿದೆ, ನಾನು ಕಾರಲ್ಲಿ ಕೂತಿರ್ತೀನಿ, ನೀವು ಇನ್ಸ್ಪೆಕ್ಟರ್ ಜೊತೆ ಮಾತಾಡ್ಕೊಂಡ್ ಬನ್ನಿ, ಬೇಗ ಮನೆಗೆ ಹೋಗೋಣ ಅಂತ ಅವಸರದಲ್ಲಿ ಹೇಳಿದ್ಲು. ಆಕೆಯ ವರ್ತನೆ ಅದ್ವೈತ್ನಿಗೂ ವಿಚಿತ್ರ ಅನ್ನಿಸ್ತು. ಇನ್ನೇನು ಅದ್ವೈತ್ ಆಕೆ ಬಳಿ ಏನನ್ನೋ ಹೇಳ್ಬೇಕು ಅನ್ನೋಷ್ಟರಲ್ಲಿ ಸಾಮ್ರಾಟ್ ತಾನೇ ಮಾತನಾಡಿ, ಮೇಡಮ್, ಯಾಕೆ ಇಷ್ಟೊಂದು ಟೆನ್ಷನ್ ಆಗಿದ್ದೀರಾ? ಮನೆಗೆ ಹೋಗೋದಕ್ಕೆ ಅಷ್ಟೊಂದು ಅವಸರನಾ? ನನ್ನ ಮಾತು ಇನ್ನೂ ಮುಗ್ದಿಲ್ಲ, ಪ್ಲೀಸ್ ಟೇಕ್ your seat, ಆರಾಮಾಗಿ ಕುಳಿತು ಟೀ ಕುಡೀರಿ, ನಿಮ್ಮ ಮೈಂಡ್ ಕೂಡ ರಿಲ್ಯಾಕ್ಸ್ ಆಗುತ್ತೆ ಅಂತ ಹೇಳಿದ ಮಾತನ್ನ ಅದ್ವೈತ್ ಕೂಡ ಬೆಂಬಲಿಸುತ್ತಾ ಪುನಃ ಭಾರ್ಗವಿನ ಕುರ್ಚಿಯ ಮೇಲೆ ಕುಳ್ಳಿರಿಸಿದವನು ಆಕೆಯ ಕೈಗೆ ಟೀ ಕಪ್ಪನ್ನ ನೀಡ್ತಾ, ಟೀ ಕುಡಿ ಭಾರ್ಗವಿ, ಇನ್ಸ್ಪೆಕ್ಟರ್ಗೆ ಇನ್ನೂ ಏನೋ ಕೇಳೋದಿದೆ ಅನ್ಸುತ್ತೆ, ಮತ್ತೆ ಒಟ್ಟಿಗೆ ಹೊರಡೋಣ ಅಂದವನು ತಾನೂ ಕೂಡ ಟೀ ಕಪ್ಪನ್ನ ತನ್ನ ತುಟಿಗಿರಿಸಿದ. ಭಾರ್ಗವಿ ವಲ್ಲದ ಮನಸ್ಸಿನಲ್ಲಿ ಒಂದೊಂದೇ ಗುಟುಕು ಟೀಯನ್ನ ಕುಡಿಯತೊಡಗಿದ್ಲು. ಅಷ್ಟರಲ್ಲಾಗ್ಲೇ ಸಾಮ್ರಾಟ್ನ ಚಹಾದ ಲೋಟ ಖಾಲಿಯಾಗಿತ್ತು. ಅದ್ವೈತ್ ಹಾಗೂ ಭಾರ್ಗವಿ ಮೌನವಾಗಿರುವುದನ್ನು ಕಂಡು ತಾನೇ ಮಾತನ್ನ ಮುಂದುವರಿಸಿದವನು, ಮಿಸ್ಟರ್ ಅದ್ವೈತ್, ಹಾಗಂತ ನಿಮ್ಮ ಎಸ್ಟೇಟ್ನ ಆ ದೊಡ್ಡ ಮರದ ಹತ್ರ CC camera ಅಳವಡಿಸೋದಕ್ಕೆ ಹೇಳಿದ್ನಲ್ಲ, ಆ ಕೆಲಸ ಕಂಪ್ಲೀಟ್ ಆಯ್ತಾ ಅಂತ ಕೇಳಿದಾಗ, ಹೌದು ಇನ್ಸ್ಪೆಕ್ಟರ್, ನಮ್ಮ ಮ್ಯಾನೇಜರ್ ನಿನ್ನೆ ರಾತ್ರಿನೇ ಆ ಕೆಲಸವನ್ನ ಮಾಡಿ ಮುಗಿಸಿದ್ದಾರೆ. ಇನ್ನು ಯಾರೇ ಆ ಕಾಲು ದಾರಿಲಿ ಬಂದರೂ ಕೂಡ ನಮ್ಮ ಕೈಗೆ ಸಿಕ್ಕಿ ಬೀಳೋದಂತೂ ಖಂಡಿತ. ನಾನು ನಿನ್ನೆ ರಾತ್ರಿಯಿಂದಾನೇ ಅಲ್ಲಿನ ಫುಟೇಜ್ಗಳನ್ನು ಚೆಕ್ ಮಾಡ್ತಾ ಇದ್ದೀನಿ, ಆದರೆ ನನಗೆ ಇದುವರೆಗೂ ಯಾವ ಸುಳಿವೂ ಸಿಗಲಿಲ್ಲ. ಹಾಗಂದ ಮಾತ್ರಕ್ಕೆ ನಾನಿದನ್ನು ಇಲ್ಲಿಗೆ ನಿಲ್ಲಿಸೋದಿಲ್ಲ, ಅಲ್ಲಿನ ಪ್ರತಿದಿನದ ಚಟುವಟಿಕೆಗಳನ್ನು ವೀಕ್ಷಿಸ್ತಾನೆ ಇರ್ತೀನಿ ಅಂತ ಹೇಳ್ದ. ವೆರಿ ಗುಡ್ ಮಿಸ್ಟರ್ ಅದ್ವೈತ್, ನೀವು ನಿಮ್ಮ ಕೆಲಸ ಮಾಡಿ, ನಾವು ನಮ್ಮ ಕೆಲಸ ಮಾಡ್ತೀವಿ. ನೀವು ಇದೇ ರೀತಿ ಕೋಪ್ರೇಟ್ ಮಾಡ್ತಿದ್ರೆ ಆದಷ್ಟು ಬೇಗ ಸತ್ಯ ಹೊರಬೀಳುತ್ತೆ ಅಂದವನು ಭಾರ್ಗವಿ ಕಡೆಗೆ ತಿರುಗಿ, ಭಾರ್ಗವಿ ಮೇಡಮ್, ಈಗ ನೀವು ಓಕೆನಾ ಅಥವಾ ಈಗಲೂ ಕೂಡ ನಿಮಗೆ ಇಲ್ಲಿ ಉಸಿರು ಕಟ್ಟಿದ ಅನುಭವ ಆಗ್ತಿದೆಯಾ ಹೇಗೆ ಅಂತ ಕೇಳ್ದ. ಆಗಿನ್ನೂ ಚಹಾದ ಲೋಟವನ್ನು ಖಾಲಿ ಮಾಡಿ ಮೇಜಿನ ಮೇಲೆ ಇರಿಸಿದ ಭಾರ್ಗವಿ ತನ್ನ ತುಟಿಗಳನ್ನು ಒರೆಸಿಕೊಳ್ಳುತ್ತಾ, ಈಗ ಸ್ವಲ್ಪ ಪರವಾಗಿಲ್ಲ ಇನ್ಸ್ಪೆಕ್ಟರ್, I am okay ಅಂತ ಅಂದ್ಲು. ವೆರಿ ಗುಡ್, ನೀವು ಹೀಗೆ ರಿಲ್ಯಾಕ್ಸ್ ಆಗಿದ್ರೆ ನಿಮ್ಮ ಗಂಡನಿಗೆ ಎಷ್ಟೋ ಸಮಾಧಾನ ಅಲ್ವಾ ಮಿಸ್ಟರ್ ಅದ್ವೈತ್ ಅಂತ ಅದ್ವೈತ್ನನ್ನೊಮ್ಮೆ ನೋಡಿದವನು ಪುನಃ ಭಾರ್ಗವಿ ಕಡೆ ತಿರುಗಿ, ಭಾರ್ಗವಿ ಮೇಡಮ್ ನೋಡಿ, ನಿಮ್ಮ ಹತ್ರ ನಾನು ಒಂದು ವಿಷಯ ಕೇಳೋದೇ ಮರ್ತೋದೆ ಅಂತ ಹೇಳ್ತಿದ್ದಾಗೆ ಭಾರ್ಗವಿ ಮುಖದಲ್ಲಿ ಪುನಃ ಬೆವರಿನ ಹನಿಗಳು ಮೂಡೋದಕ್ಕೆ ಆರಂಭವಾಗಿತ್ತು. ಅದನ್ನು ಸೂಕ್ಷ್ಮವಾಗಿ ಗಮನಿಸಿದ ಸಾಮ್ರಾಟ್, ಅರೆ ಯಾಕೆ ಮೇಡಮ್ ಆಗಿಂದ ಹೀಗೆ ಬೆವರ್ತಿದ್ದೀರಾ, ಫ್ಯಾನ್ ಆನ್ ಮಾಡೋದಕ್ಕೆ ಹೇಳಬೇಕಾ ಅಂತ ಕೇಳ್ದ. ಭಾರ್ಗವಿಯ ಪಕ್ಕದಲ್ಲೇ ಕುಳಿತಿದ್ದ ಅದ್ವೈತ್ ಭಾರ್ಗವಿಯನ್ನ ಒಂದ್ಸಲ ನೋಡ್ದ. ಆಕೆಯ ಹಣೆಯಲ್ಲಿ ಮೂಡುತ್ತಿದ್ದ ಬೆವರ ಹನಿಗಳನ್ನ ಕಂಡು ಗಾಬರಿಯಾದವನು ಆತಂಕದಿಂದ, ಭಾರ್ಗವಿ ಏನಾಗ್ತಿದೆ ನಿನಗೆ? ನಾನು ಆಗ್ಲಿಂದ ನಿನ್ನನ್ನು ಗಮನಿಸ್ತಾನೇ ಇದ್ದೀನಿ, ನೀನ್ ಯಾಕೋ ಮಾಮೂಲಿ ಇರೋ ಹಾಗಿಲ್ಲ, ಯಾಕೆ, ಏನಾಯ್ತು, ಜ್ವರ ಬಂದಿದ್ಯಾ ಅಂತ ಕೇಳ್ತಾ ಆಕೆಯ ಹಣೆಯನ್ನೊಮ್ಮೆ ಮುಟ್ದ. ಬಳಿಕ ತನ್ನ ಕೈಗಳನ್ನ ಕೆಳಗಿಳಿಸ್ತವನು, ನಿನ್ನ ಕಾಲು ನೋವಿಗೆ ಜ್ವರ ಏನಾದ್ರೂ ಬಂದಿರ್ಬೋದು ಅನ್ಕೊಂಡಿದ್ದೆ, ಆದ್ರೆ ಜ್ವರ ಏನೋ ಬಂದಿರೋ ಹಾಗೆ ಕಾಣ್ತಿಲ್ಲ, ಆದ್ರೂ ನೀನ್ ಯಾಕೆ ಇಷ್ಟೊಂದು ಬೆವರ್ತಿದ್ಯಾ ಅಂತ ಕೇಳ್ದ. ಕರವಸ್ತ್ರದಿಂದ ತನ್ನ ಹಣೆಯಲ್ಲಿ ಮೂಡುತ್ತಿದ್ದ ಬೆವರನ್ನ ಒರೆಸಿಕೊಂಡ ಭಾರ್ಗವಿ, ಇಲ್ಲ ರೀ, ನನ್ಗೇನೂ ಆಗಿಲ್ಲ, ನಾನು ಆರಾಮಾಗೇ ಇದ್ದೀನಿ, ಆಗಿಂದ ಒಳಗೆ ಇದ್ದೀನಲ್ಲ, ಅದಕ್ಕೆ ಸ್ವಲ್ಪ ಶೆಕೆ ಆಗ್ತಿದೆ ಅಷ್ಟೇ ಅಂದವಳು ಸಾಮ್ರಾಟ್ ಕಡೆ ತಿರುಗಿ, ಇನ್ಸ್ಪೆಕ್ಟರ್ ಆಗ್ಲೇ ಏನೋ ಕೇಳ್ಬೇಕು ಅಂತಿದ್ರಲ್ಲ, ಅದೇನು ಅಂತ ಕೇಳಿ ಅಂತ ಅಂದ್ಲು. ಇಷ್ಟು ಹೊತ್ತು ಅದ್ವೈತ್ ಹಾಗೂ ಭಾರ್ಗವಿಯನ್ನೇ ನೋಡ್ತಿದ್ದ ಸಾಮ್ರಾಟ್, ಭಾರ್ಗವಿ ಮೇಡಮ್, ನಾನು ಆ ದಿನ ನಿಮ್ಮ ಮನೆಗೆ ಬಂದಾಗ ನಿಮ್ಮ ಗಂಡನಿಗೆ ಒಂದು ಮಾತು ಹೇಳಿದ್ದೆ, ನೆನ್ಪಿದ್ಯಾ? ನಿಮ್ಮ ಗಂಡನ ಮೇಲೆ ನೀವು ಇಟ್ಟಿರೋ ಪ್ರೀತಿ ಕಾಳಜಿಯನ್ನ ಕಂಡು ಇಂಥ ಹೆಂಡತಿಯನ್ನ ಪಡೆಯೋದಕ್ಕೆ ನೀವು 7 ಜನ್ಮದ ಪುಣ್ಯ ಮಾಡಿದ್ದೀರಾ ಅಂತ ಹೇಳಿದ್ದೆ. ಆದರೆ ಈಗ ಅದೇ ಮಾತನ್ನ ನಾನು ನಿಮಗೆ ಹೇಳಬೇಕು ಅನ್ನಿಸ್ತಿದೆ. ಮಿಸ್ಟರ್ ಅದ್ವೈತ್ ಅವರಂಥ ಗಂಡನನ್ನ ಪಡೆಯೋದಕ್ಕೆ ನೀವು ಕೂಡ 7 ಜನ್ಮದ ಪುಣ್ಯ ಮಾಡಿದ್ರಿ ಅನ್ಸುತ್ತೆ. ನಿಮ್ಮ ಗಂಡ ನಿಮ್ಮ ಮೇಲೆ ಬೆಟ್ಟದಷ್ಟು ಪ್ರೀತಿ ಇಟ್ಕೊಂಡಿದ್ದಾರೆ. ನಿಮ್ಮಿಬ್ಬರ ಜೋಡಿಗೆ ಯಾವ ಕೆಟ್ಟ ಕಣ್ಣೂ ಬೀಳೋದು ಬೇಡ. ನೀವಿಬ್ರು ಯಾವಾಗಲೂ ಹೀಗೆ ಚೆನ್ನಾಗಿರಿ ಅಂತ ಹೇಳಿದ ಮಾತಿಗೆ ಭಾರ್ಗವಿ ಮೇಲೂ ನಗೆ ಬೀರಿದ್ಲು. ಪುನಃ ತನ್ನ ಮಾತನ್ನ ಮುಂದುವರಿಸಿದ ಸಾಮ್ರಾಟ್, ಹಾ, ಹಾಗಂತ ನಾನು ಕೇಳಬೇಕಂತ ಇದ್ದಿದ್ದ ವಿಷಯ ಇಷ್ಟೇ. ನಿನ್ನೆ ನಾನು ನಿಮ್ಮ ಮನೆಗೆ ಬಂದಾಗ ಬೆಳಗ್ಗೆ ನಿಮ್ಮನ್ನ ಮೀಟ್ ಮಾಡೋದಕ್ಕೆ ಆಗಲಿಲ್ಲ. ಮಧ್ಯಾಹ್ನ ಕೂಡ ನೀವು ಹಾಸ್ಪಿಟಲ್ಗೆ ಹೋಗಿದ್ದೀರಿ ಅಂತ ನಿಮ್ಮ ಹಸ್ಬೆಂಡ್ ಹೇಳಿದರು. ನಿಮ್ಮ ಕಾಲಿಗೆ ಏನೋ ಪೆಟ್ಟಾಗಿದೆಯಂತಲ್ಲ, ಈಗ ನಿಮ್ಮ ಕಾಲು ನೋವು ಹೇಗಿದೆ ಅಂತ ಕೇಳಿದಾಗ, ಈಗ ಸ್ವಲ್ಪ ಪರವಾಗಿಲ್ಲ ಇನ್ಸ್ಪೆಕ್ಟರ್, ಕಬ್ಬಿಣದ ತಂತಿ ತಾಗಿರೋದ್ರಿಂದ ಸೆಪ್ಟಿಕ್ ಆಗಬಾರ್ದು ಅಂತ ಡೈಲಿ ಇಂಜೆಕ್ಷನ್ ತಗೊಳ್ತಿದ್ದೀನಿ ಅಂತ ಹೇಳಿದ್ಲು. ಓ ಹೌದಾ, ಆದಷ್ಟು ಬೇಗ ನಿಮ್ಮ ಕಾಲು ನೋವು ಗುಣ ಮಾಡ್ಕೊಳ್ಳಿ. ಸರಿ, ಮೊನ್ನೆ ನಿಮ್ಮ ಮನೇಲಿ ವಿಶೇಷ ಪೂಜೆ ಮಾಡ್ತಿದ್ದೀರಾ ಅಂತ ನಿಮ್ಮ ಹಸ್ಬೆಂಡ್ ಹೇಳಿದರು. ಪೂಜೆಯೆಲ್ಲ ಸುಸೂತ್ರವಾಗಿ ನಡೀತು ತಾನೆ ಅಂತ ಭಾರ್ಗವಿಯೆಡೆಗೆ ಓರೆ ನೋಟ ಬೀರ್ದ. ಆ ಪ್ರಶ್ನೆಗೆ ಭಾರ್ಗವಿಯಿಂದ ಯಾವ ಪ್ರತಿಕ್ರಿಯೆಯೂ ಬಾರದೇ ಇರೋದನ್ನು ಗಮನಿಸಿದ ಅದ್ವೈತ್, ಇನ್ಸ್ಪೆಕ್ಟರ್, ಆ ದಿನ ನಮ್ಮ ಮನೇಲಿ ಯಾವ ಪೂಜೆನೂ ನಡೆಯಲಿಲ್ಲ. ನಾನು ನಿಮಗೆ ಮೊದಲೇ ಹೇಳಿದ್ನಲ್ಲ, ಭೈರವನ ವಿಷಯ ಗೊತ್ತಾದರೆ ಭಾರ್ಗವಿ ಪೂಜೆ ಮಾಡೋದನ್ನು ನಿಲ್ಲಿಸ್ಬಿಡ್ತಾಳೆ ಅಂತ ಅಂತ ನಿರಾಸೆಯಿಂದ ಹೇಳಿದಾಗ, oh I see, sorry mister Advait, ದೇವರ ಮೇಲೆ ನಂಬಿಕೆ ಇಡಿ, ಎಲ್ಲ ಒಳ್ಳೆಯದಾಗುತ್ತೆ ಅಂತ ಹೇಳಿದ ಸಾಮ್ರಾಟ್, ಎನಿವೆ ನೀವಿನ್ನ ಹೊರಡ್ಬೋದು, ಮತ್ತೇನಾದರೂ ವಿಷಯ ಇದ್ದರೆ ತಿಳಿಸ್ತೀನಿ ಅಂತ ಹೇಳ್ದ. ಅದ್ವೈತ್ ಹಾಗೂ ಭಾರ್ಗವಿ ಸಾಮ್ರಾಟ್ನಿಗೆ ಧನ್ಯವಾದವನ್ನು ತಿಳಿಸಿ ಸ್ಟೇಷನ್ನಿಂದ ಹೊರಬಂದರು. ಅವರಿಬ್ಬರೂ ಹೊರ ಹೋಗ್ತಿದ್ದಂತೆ ಸಾಮ್ರಾಟ್ನ ಮುಖದಲ್ಲಿ ಮೂಡಿದ ವಿಚಿತ್ರವಾದ ನಗುವನ್ನು ಹೆಡ್ ಕಾನ್ಸ್ಟೇಬಲ್ ಮಾದೇವಯ್ಯ ಗಮನಿಸದೇ ಇರಲಿಲ್ಲ. ಸಾಮ್ರಾಟ್ನ ಮುಖದಲ್ಲಿ ಮೂಡಿದ ವಿಚಿತ್ರವಾದ ನಗುವಿನ ಹಿಂದೆ ಅಡಗಿರುವ ರಹಸ್ಯವಾದರೂ ಏನು? ಅಂತೆಯೇ ಭಾರ್ಗವಿಯ ನಡವಳಿಕೆಯಲ್ಲಿ ಇದ್ದಕ್ಕಿದ್ದಂತೆ ಬದಲಾವಣೆಯಾಗಲು ಕಾರಣ ಏನಿರ್ಬೋದು? ಈ ಪ್ರಶ್ನೆಗಳಿಗೆಲ್ಲ ಉತ್ತರ ಮುಂದಿನ ಸಂಚಿಕೆಯಲ್ಲಿ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದರ ಮೂಲಕ ದಯವಿಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು.